ನೋಡು ನೋಡು ವೆಂಕಟೇಶ ನೋಡು ನೋಟವಾ, ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡುವಾಟವಾ, ಬೇಟೆಗಾಗಿ ಹೊರಟು ಬಂದ ಪ್ರಖ್ಯಾತವಾ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಡಂಗೂರವ ತೀಡಿ ಮೈಯೊಳು ಗಂಧ ಪೂಸಿದ ಸ್ವಾಮಿ ಗಂಧ ಪೂಸಿದ, ಪುನುಗು ಜೌಹಾದಿ ಕಸ್ತೂರಿ ಹಚ್ಚಿದ ಸ್ವಾಮಿ ಕಸ್ತೂರಿ ಹಚ್ಚಿದ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ನೊಸಲ ಮೇಲೆ ಮೃಗನಾಭಿ ತಿಲಕ ಧರಿಸಿದ ಸ್ವಾಮಿ ತಿಲಕ ಧರಿಸಿದ, ಓರೆ ತುರುಬು ಓರೆ ಜಡೆಯ ಗೊಂಡೆ ಕಟ್ಟಿದ ಸ್ವಾಮಿ ಗೊಂಡೆ ಕಟ್ಟಿದ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಎಂಟು ಎಂಟು ಮುತ್ತಿನ ಒಂಟಿ, ಎಂಟು ಎಂಟು ಮುತ್ತಿನ ಒಂಟಿ ಇಟ್ಟನೆ ಸ್ವಾಮಿ ಮುತ್ತಿನ ಒಂಟಿ ಇಟ್ಟನೆ, ಕಂಠದಲ್ಲಿ ಕೌಸ್ತುಭ ಆಭರಣವಿಟ್ಟನೆ ಸ್ವಾಮಿ ಆಭರಣವಿಟ್ಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಪಾದದಲ್ಲಿ ಹನ್ನೊಂದುಗೆ ನೂಪುರವಿಟ್ಟನೆ ಸ್ವಾಮಿ ನೂಪುರವಿಟ್ಟನೆ, ಪಾದದಲ್ಲಿ ಹನ್ನೊಂದುಗೆ ನೂಪುರವಿಟ್ಟನೆ ಸ್ವಾಮಿ ಬಾಪುರಿ ಇಟ್ಟನೆ, ಕೀರು ಗೆಜ್ಜೆ ಪಾಡಗ ಪೆಂಡೆ ಕಾಲಲಿಟ್ಟನೆ ಸ್ವಾಮಿ ಕಾಲಲಿಟ್ಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಅಂಗೂಲಿಗೆ ತಕ್ಕಂಥ ಉಂಗುರವಿಟ್ಟನೆ ಸ್ವಾಮಿ ಉಂಗುರವಿಟ್ಟನೆ, ಹೊನ್ನಂಗುರವಿಟ್ಟನೆ, ತೋಳ ರಕ್ಷೆ ಮಣಿ ಮಸ್ತ ಕಡಗ ಇಟ್ಟನೆ ಸ್ವಾಮಿ ಕಡಗ ಇಟ್ಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಬಂಧಿ ಕಡಗ ಹಾರ ಪದಕ ಹೂಲಿಯುಗರು ವೈಜಯಂತಿಯೂ ಕೊರಳೊಳು ವೈಜಯಂತಿಯೂ. ದುಂಡು ಮುತ್ತು ಕಂಠಿ ಸರಿಗೆ ತಾಳಿ ಧರಿಸಿದ ಸ್ವಾಮಿ ಸರಿಗೆ ತಾಳಿ ಧರಿಸಿದ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡು ಆಟವಾ. ಬಂದಿ ಕಂಕಣ ಬಾಪುರಿ ವಂಕಿ ಇಟ್ಟನೆ ಸ್ವಾಮಿ ವಂಕಿ ಇಟ್ಟನೆ. ಶೃಂಗಾರದ ಜರ ತರದ ಅಂಗಿ ತೊಟ್ಟನೆ ಸ್ವಾಮಿ ಅಂಗಿ ತೊಟ್ಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಅಂಗದಲ್ಲಿ ಬಂಗಾರದ ಕವಚವಿಕ್ಕಿದ ಸ್ವಾಮಿ ಕವಚವಿಕ್ಕಿದ. ದಿಟ್ಟ ವೆಂಕಟೇಶ ಬೇಟೆ ಯಾಡುತ ಹೊರಟನೆ ಬೇಟೆ ಯಾಡುತ ಹೊರಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಪಟ್ಟವಾಳಿ ಶಾಮಿಯ ಕಸೆಯ ಬಿಗಿದನೆ ಸ್ವಾಮಿ ಕಸೆಯ ಬಿಗಿದನೆ. ಹುಡಿಯ ಕಟ್ಟು ನಡುವಿಗೆ ಕಟ್ಟಾಣಿ ಹೊಗಿಸಿದ ಸ್ವಾಮಿ ಕಟ್ಟಾಣಿ ಒಗಿಸಿದ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಓರೆ ತುರುಬಿನ ನಾಯಕ ಬಾರದೋದನೆ ಸ್ವಾಮಿ ಬಾರದೋದನೆ. ಚಲುವ ಚನ್ನಿಗರಾಯನಾಗಿ ವನಕ್ಕೆ ಹೊರಟನೆ ಸ್ವಾಮಿ ವನಕ್ಕೆ ಹೊರಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಜಗವೆಲ್ಲ ನೋಡುತ್ತಿರಲು ತೇಜಿ ಏರಿದ ಸ್ವಾಮಿ ವನ ತೇಜಿ ಏರಿದ. ತ್ರಿಜಗವನ್ನೇ ಪಾಲಿಸೆಂದು ತೇಜಿ ಹಿಡಿದನೆ ಸ್ವಾಮಿ ವಾಜಿ ಹಿಡಿದನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡು ಆಟವಾ. ಗಡ್ಡ ಬೆಟ್ಟವನ್ನೇ ಗುಡ್ಡ ಬೆಟ್ಟವನ್ನೇ ಸುತ್ತಿ ಕಷ್ಟ ಬಟ್ಟನೆ ಸ್ವಾಮಿ ಕಷ್ಟ ಬಟ್ಟನೆ. ವೃಕ್ಷ ಮೂಲದಲ್ಲಿ ಮಿಂಚುತಿಹ ವೃಕ್ಷ ಮೂಲದಲ್ಲಿ ಮಿಂಚುತಿಹಳ ಕಂಡನೆ ಸ್ವಾಮಿ ಮಿಂಚುತಿಹಳ ಕಂಡನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಸೋಲು ಮುಡಿಯ ಸೋಗೆ ಗಣ್ಣ ಓರೆ ನೋಟವಾ, ಅವಳ ಓರೆ ನೋಟವಾ. ನೀಲವರ್ಣದ ಕೋಮಲಾಂಗಿ ಮೇಲೆ ಛಾಯವ, ಮೇಲೆ ಛಾಯವ ಅವಳ ಮೇಲೆ. ನೀಲವರ್ಣದ ಕೋಮಲಾಂಗಿ ಮೇಲೆ ಛಾಯವ, ಅವಳ ಮೇಲೆ ಛಾಯವ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಎರಳೆ ಗಂಗಳಂತೆ ಕಣ್ಣ ತಿರುಗುತ್ತಿರುವಳು ಅವಳು ಹೊಳೆಯುತ್ತಿರುವಳು. ಮೃಗವ ಕಂಡು ಸಿರವನೆತ್ತಿ ನೋಡುತ್ತಿರುವಳು ಅವಳು ನೋಡುತ್ತಿರುವಳು. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಕುಂಜರಗ ಮನೆಯಂತೆ ತಿರುಗುತ್ತಿರುವಳು ಅವಳು ಒಲೆಯುತ್ತಿರುವಳು. ವನವ ಬಿಟ್ಟು ವನಕ್ಕೆ ವನಕ್ಕೆ ಹಾರುತ್ತಿರುವಳು ಅವಳು ಹಾರುತ್ತಿರುವಳು. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಅವಳ ಕಂಡು ವೆಂಕಟೇಶ ಭ್ರಾಂತಿ ಭಟ್ಟನೇ ಸ್ವಾಮಿ ಭ್ರಾಂತಿಗೊಂಡನೇ. ಅಡ್ಡದಾರಿಯಲ್ಲಿ ಮೋರೆ ನೋಡುತ್ತಿದ್ದನೆ ಸ್ವಾಮಿ ನೋಡುತ್ತಿದ್ದನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ದಾರಿಗಡ್ಡ ನಿಂದಿರಲಾರು ಹೀನರಾವುತಾಯಲೋ ಹೀನರಾವುತ. ಪರನಾರಿಯರ ಕಂಡು ಮೋರೆ ಹೀಗೆ ಮಾಡುತ್ತೀಯಲೋ ಹೇಗೆ ಮೋರೆ ಮಾಡುತ್ತೀ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡು ಆಟವಾ. ಹೀನನಲ್ಲವೇ ನಿನ್ನ ಹುಡುಕ ಬಂದನು, ನಿನ್ನ ಹುಡುಕ ಬಂದನೇ. ಹೀನನಲ್ಲವೇ ನಿನ್ನ ಹುಡುಕ ಬಂದೇನೆ, ನಿನ್ನ ಹುಡುಕ ಬಂದೇನೆ. ನಿನ್ನ ಗುರು ಕುಚಗಳ ಕಂಡು ಭ್ರಾಂತಿಗೊಂಡೇನೆ, ನಾನು ಭ್ರಾಂತಿಗೊಂಡೇನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ.
ಲಂಡಪುರದ ಮಾತ ಆಡದಿರು ಎನ್ನ ಕೂಡಾಡದಿರು, ಎನ್ನ ಕೂಡಾಡದಿರು. ಕತ್ತಿ ಕಠಾರಿ ನಿನ್ನ ಸೇನೆ ಗಂಜೆನೋ, ಕತ್ತಿ ಕಠಾರಿ ನಿನ್ನ ಸೇನೆ ಗಂಜೇನೋ, ನಾನು ಸೇನೆ ಗಂಜೇನೋ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ನಿನ್ನ ಬೀರುದ ಬಿಟ್ಟು ಕೊಟ್ಟು ಬಾರೆ ಚುಂಚುಕಿ, ಬೇಗ ಬಾರೆ ಚುಂಚುಕಿ. ಬಾರೆ ಹೋಗೆ ಎನ್ನಲಿಕ್ಕೆ ಭಾಮೆಯೇ ನಾನು, ಎಲ್ಲೋ ಭಾಮೆಯೇ ನಾನು. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ನಿನ್ನ ಬಿಂಕ ಬಿಟ್ಟು ಕೊಟ್ಟು ತಿರುಗೋರಾವೂತ, ನೀನು ತಿರುಗೋರಾವೂತ, ಅತ್ತ ತಿರುಗೋರಾವೂತ. ನೀಲವೇಣಿಯನ್ನ ಕೂಡೆ ನಿಲ್ಲಲಾರೆಯ, ಎನ್ನೊಳು ನಿಲ್ಲಲಾರೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ನಿನ್ನ ಮುಖ ಪದ್ಮಗಳ ಕಂಡು ಭ್ರಾಂತಿಗೊಂಡೇನೆ, ನೀರೇ ಭ್ರಾಂತಿಗೊಂಡೇನೆ. ಹೀನ ಮಾತನಾಡದಿರೋ ಹೀನರಾವುತಾಯಲು ಹೀನರಾವುತ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ವಾರಿಜಾಕ್ಷಿಯನ್ನ ಕೂಡೆ ವಾದವೇತಕೆ, ಎಲೆ ವಾದವೇತಕೆ. ಪ್ರೇಮದಿಂದ ಬಂದು ತೊಡೆಯ ಮೇಲೆ ಏರ ಚುಂಚುಕಿ, ಮೇಲೆ ಏರೆ ಚುಂಚುಕಿ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ತೊಡೆಯ ಮೇಲೆ ಏರಲಿಕ್ಕೆ ಮಡದಿಯೇ ನಾನು, ನಿನ್ನ ಮಡದಿಯೇ ನಾನು. ಹೀನ ಮಾತನಾಡದಿರೋ ಹುಡುಗರಾವುತ ಎಲುವು ತುಡುಗರಾವುತ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡು ಆಟವಾ. ರಾಜ್ಯ ಭೂಮಿಗಳನ್ನು ನಾನು ಅಷ್ಟು ಕೊಡುವೇನೆ, ನಿನಗೆ ಬಿಟ್ಟು ಕೊಡುವೇನೆ. ನಿನ್ನೊಡೆಯನೆಂದು ಪಾಲಿಸೆ ಚುಂಚುಕಿ, ಬೇಡಿ ಕೊಂಬೆ ನಾಯಕಿ. ನೋಡು ನೋಡು ವೆಂಕಟೇಶ ನೋಡು ನೋಟವಾ.
ರಾಜ್ಯ ಭೂಮಿಯಾಳಲಿಕ್ಕೆ ರಾಯನೇ ನಾನು, ಎಲೋ ರಾಯನೇ ನಾನು. ದೊಡ್ಡ ಅಡವಿ ಬೆಟ್ಟದೊಳಗೆ ಆಹಾರವೇನೋ ಎಲೋ ಆಹಾರವೇನೋ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಆಲದಂತಿಹ ಹಣ್ಣು ಮುಟ್ಟಬಾರದ ಹಣ್ಣು ಮುಟ್ಟಬಾರದ ಹಣ್ಣು. ಮುದ್ದು ಸಿರುವ ಹೂವೇ ಬಹಳ ಮುದ್ದು ಸೂರಿವ ಬಹಳ ಮುದ್ದು ಸೂರಿವ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಕರೆಯಬಾರದ ಹಣ್ಣು ಕೈಗೆ ನಿಲುಕಾದ ಕೈಗೆ ನಿಲುಕಾದ ಹಣ್ಣು ಕೈಗೆ ನಿಲುಕಾದ ಹಣ್ಣು. ಎಷ್ಟು ಪೇದರು ಕೇಳಲಿಲ್ಲ ಏನು ಮಾಡಲಿ ಇನ್ನೇನು ಮಾಡಲಿ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಅಡವಿಯೊಳಗೆ ದಾರಿಲ್ಲೆಂದು ಜುಲ್ಮೆ ಮಾಡಿದ ಸ್ವಾಮಿ ಜುಲ್ಮೆ ಮಾಡಿದ. ಸ್ವಾಮಿ ಪುಷ್ಕರಣಿ ತೀರದಲ್ಲಿ ವಾಸ ಮಾಡಿದ ಸ್ವಾಮಿ ವಾಸ ಮಾಡಿದ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡು ಆಟವಾ. ವರಹವತಾರ ತಾನೆಂದು ಅರಸನಾದನೇ ಸ್ವಾಮಿ ಅರಸನಾದನೇ. ಕೊಲ್ಹಾಪುರದಲ್ಲಿ ತನ್ನ ನಾರಿ ಇಟ್ಟನೆ ಸ್ವಾಮಿ ತನ್ನ ನಾರಿ ಇಟ್ಟನೆ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಬೆಟ್ಟ ನಡೆವರಿಲ್ಲವೆಂದು ಕೃಷ್ಣ ನಡೆದನೇ ಸ್ವಾಮಿ ಕೃಷ್ಣ ನಡೆದನೇ. ಸ್ವಾಮಿ ವೆಂಕಟೇಶ ತಾನು ಬೇಟೆಯಾಡಿದ ಸ್ವಾಮಿ ಬೇಟೆಯಾಡಿದ. ನೋಡು ನೋಡು ವೆಂಕಟೇಶ ನೋಡು ನೋಟವಾ. ಅಪ್ಪ ವೆಂಕಟೇಶ ತಾನು ಒಪ್ಪದಿಂದಲೇ ಸ್ವಾಮಿ ಒಪ್ಪದಿಂದಲೇ ಸ್ವಾಮಿ ಗಿರಿಗೆ ಬಂದನೇ. ಶ್ರೀಶ ಪುರಂದರ ವಿಠಲನೆಂದು ಹಾಗೆ ನಿಂದನೆ ಸ್ವಾಮಿ ಹಾಗೆ ನಿಂದನೇ. ನೋಡು ನೋಡು ವೆಂಕಟೇಶ ನೋಡು ನೋಟವಾ, ಅವನು ಆಡು ಆಟವಾ. ಬೇಟೆಗಾಗಿ ಹೊರಟು ಬಂದ ಪ್ರಖ್ಯಾತವಾ. ನೋಡು ನೋಡು ವೆಂಕಟೇಶ ನೋಡು ನೋಟವಾ.
ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.